PUBLIC FIRST Kannada ಸುದ್ದಿವಾಹಿನಿಗೆ ಸ್ವಾಗತ. DCC ಬ್ಯಾಂಕ್ ಚುನಾವಣೆ ಪ್ರಯುಕ್ತ ಪಿಕೆಪಿಎಸ್ ಸದಸ್ಯರ ಸಭೆ. DCC ಬ್ಯಾಂಕ್ ಚುನಾವಣೆಯ ಪ್ರಯುಕ್ತ Belagavi ಜಿಲ್ಲೆ Ramdurg ತಾಲೂಕಿನ ಚುಂಚನೂರು ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸರ್ವ ಸದಸ್ಯರು ಸಭೆ ನಡೆಸಿದರು. ಇನ್ನು ಗ್ರಾಮದಲ್ಲಿ ಸುಮಾರು ಎರಡ್ ಸಾವಿರಕ್ಕಿಂತ ಹೆಚ್ಚು ಷೇರುದಾರರನ್ನು ಹೊಂದಿರುವ ಪಿಕೆಪಿಎಸ್ ಹನ್ನೆರಡು ಚುನಾಯಿತ ಸದಸ್ಯರನ್ನು ಒಳಗೊಂಡಿದೆ. ಇನ್ನು ಸಭೆಯಲ್ಲಿ ಸದಸ್ಯರು ಭಾಗಿಯಾಗಿ ಚುನಾವಣೆಯ ಕುರಿತು ಚರ್ಚಿಸಿದರು.
ಸರ್, ಈ ಸಭೆ ಕರೆದ ಉದ್ದೇಶ ಏನ್ರಿ ಇದು?
ನಮ್ದು DCC ಬ್ಯಾಂಕಿನ ಡೆಲಿಗೇಟ್ ಇದ್ರ ಮಾಡಕ ಕರ್ದಿದ್ದು.
ಹ್ಮ್ ಎಷ್ಟು ನಿರ್ದೇಶ ನಿರ್ದೇಶಕ ಹೊಂದ್ಯಾರ ಅದಕ್ಕೆ ಟೋಟಲಿ?
ಅಷ್ಟು ಅದೇವ್ರಿ.
ಟೋಟಲ್ ಎಷ್ಟು ಮಂದಿ ಟೋಟಲ್?
ಹನ್ನೆರಡು ಮಂದಿ.
ಹನ್ನೆರಡು ಮಂದಿ ಹೊಂದಾರ್ರಿ. ಇಟ್ರು ಬಂದಾರ್ರಿ ಅವ್ರ?
ಅಷ್ಟರು ಬಂದ.
ಯಾ ಸೇರ್ದಾರ ಸಂಖ್ಯೆ ಎಷ್ಟೈತಿ ಟೋಟಲ್ ಇಲ್ಲಿ?
ಒಂದು ಎರಡು ಸಾವಿರದ ಚಿಲ್ಲರೆ.
ಎರಡ್ ಸಾವಿರ ಚಿಲ್ಲರೆ ಐತ್ರಿ. ಈಗ ಈಗ ಟೋಟಲ್ ನೀವು ಸಾಲ ವಿತರಣೆ ಎಷ್ಟು ಮಾಡಿರಿ ಈಗ ಟೋಟಲ್ ಇಲ್ಲಿ?
ಒಂದು ಹತ್ತು ಕೋಟಿ ಸಾಲ ವಿತರಣೆ ಮಾಡಿ.
ಹಾ ಸರ್, ಮತ್ತೆ ಉಳ್ಕಾದ ಯಾರಿಗೂ ಇದನ್ನ ಮಾಡಿಲ್ಲಲ್ರಿ ನೀವು? ಈಗ ಲಾಸ್ಟ್ ಟೈಮ್ ಹದಿನೈದು ದಿವಸದಿಂದ ನಿಮ್ದು ಮೀಟಿಂಗ್ ಮಾಡಿರಿ.
ಹಾಂ,
ಈ ಸಲ ಈಗ ಗುಪ್ತವಾಗಿ ಮೀಟಿಂಗ್ ಮಾಡಕ್ ಏನ್ ಕಾರಣ ಅಂತ ಏನ್ರ?
ಗುಪ್ತವಾಗಿ ಏನಿಲ್ಲ, ಓಪನ್ ಆಗಿದೆ.
ಹೌದ್ರಿ. ಮತ್ತೆ ಯಾರಿಗೂ ಪಬ್ಲಿಸಿಟಿ ಇಲ್ಲಲ್ರಿ ಅದಕ್ಕೆ ಇನ್ನ?
ಪಬ್ಲಿಕ್ ನಮ್ಗೆ ಇದೇನಿಲ್ರಿ, ಆಲ್ರೆಡಿ ಪಬ್ಲಿಕ್
ಬಾಡಿ ಕಬಡ್ಡಿ ಕಟಿಮಿ ಇದು ಬಾಡಿ ಮೀಟಿಂಗ್ ಅಷ್ಟೇ ಇದು.
ಬಾಡಿ ಮೀಟಿಂಗ್
ಸರ್.
ವಾರ್ಷಿಕ ಸಭೆ ಮಾಡೀವ್ರಿ ನಾವು.
ಹಾ ಸರ್.
ವಾರ್ಷಿಕ ಸಭೆ ಮಾಡಿ.
ಹ್ಮ್, ಆಯ್ತು.
Audio Jungle.